ಮೂಲಕ ಜನಮಾನಸದಲ್ಲಿ ಸ್ವಚ್ಛತೆಯ ಜಾಗೃತಿಯನ್ನು ಮೂಡಿಸುವಂತಹ ಮಹತ್ವದ ಕಾರ್ಯವನ್ನ ಮಾಡಿದ್ದಾರೆ.
ಆತ್ಮೀಯ ವೀಕ್ಷಕರೇ, ರಾಜ್ಯ ಮಟ್ಟದ ಯುವ ಸಂಭ್ರಮದಲ್ಲಿದ್ದೇವೆ. ಈ ಒಂದು ಯುವ ಸಂಭ್ರಮದಲ್ಲಿ ಬೇರೆ ಬೇರೆ ರೀತಿಯ ಮಳಿಗೆಗಳು ಅತ್ಯಂತ ವೈವಿಧ್ಯಮಯವಾದ ಪ್ರದರ್ಶನಗಳೊಂದಿಗೆ ಮೆರುಗನ್ನು ನೀಡ್ತಾ ಇದೆ.
ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡು ಪಾಲ್ಗೊಂಡಿರುವಂತಹ ಯುವಕ ಯುವತಿ ಮಂಡಳಿಗಳಿಗೆ ಪ್ರಶಸ್ತಿಯನ್ನು ಕೂಡ ಘೋಷಿಸಿತ್ತು.
ನಮಗೆ ಗೊತ್ತಿದೆ, ಕಲ್ಪವೃಕ್ಷ ಕಲ್ಪವೃಕ್ಷ ಅಂತಂದರೆ ಅದರ ಎಲ್ಲ ಭಾಗಗಳು ಅಥವಾ ಎಲ್ಲ ಪರಿಕರಗಳು ಕೂಡ ಅದು ಉಪಯೋಗವಾಗುವಂಥದ್ದು.
ಇದೀಗ ಇದರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಈ ಒಂದು ಪಂಚಸಪ್ತತಿ ಪ್ರಶಸ್ತಿ ಪ್ರದಾನ ಇದನ್ನ ನಿರ್ವಹಣೆ ಮಾಡಬೇಕು ಅಂತೇಳಿ ಮುರಳಿ ನಲಿಯಾರ್ ಇವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಆದರೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಕೈಗೆ ಸಿಗುವಂತಹ ಗೆರಟೆಗಳನ್ನು ನಾವು ಎಸೆದು ಬಿಡ್ತೇವೆ. ಆದರೆ ಆ ಗೆರಟೆಯಿಂದ ಕೂಡ ತುಂಬ ಕುಸುರಿಯಾದಂತಹ ಅಥವಾ ಅದನ್ನು ತುಂಬ ಕಲಾತ್ಮಕವಾದಂತಹ ರಚನೆಗಳು ಸಾಧ್ಯ ಆಗ್ತದೆ ಎನ್ನುವುದನ್ನು ಮಾಡ್ತಾ ಇರುವಂಥವರು ನಮ್ಮ ನಡುವೆ ಇದ್ದಾರೆ.
ಯುವಜನ ಸಂಯುಕ್ತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶ್ರೀಯುತ ಮುರಳಿ ನಲಿಯಾರ್ ಅವರು ಪಂಚಸಪ್ತತಿ ಪ್ರಶಸ್ತಿ ಪ್ರದಾನ ಈ ಕಾರ್ಯಕ್ರಮದ ನಿರ್ವಹಣೆಯನ್ನು ನೆರವೇರಿಸಲಿದ್ದಾರೆ.
ರೋಹಿತ್ ಚೀಮುಳ್ಳು ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ ರೋಹಿತ್ರ. ಕಳೆದ ಅನೇಕ ವರ್ಷಗಳಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನಾನು ಹದಿನೇಳು ವರ್ಷದಿಂದ ಗೆರಟೆಯಿಂದ ಕಲಾಕೃತಿಗಳನ್ನು ಮಾಡ್ತಾ ಇದ್ದೇನೆ.
ಓಕೆ, ಹೇಗೆ ಈ ಒಂದು ಚಿಂತನೆ ಬಂತು?
ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಸಜ್ಜನ ಬಂಧುಗಳೇ, ಇವತ್ತು ಯುವ ಸಂಭ್ರಮದಲ್ಲಿ ಎಲ್ಲ ಯುವಕರು ಒಂದು ರೀತಿಯಲ್ಲಿ ಹಬ್ಬವನ್ನು ಆಚರಿಸುವಂತಹ ಸುಸಂದರ್ಭ ಇದಾಗಿದೆ.
ಮೊದಲು ಅಡಿಗೆಗೆ ಉಪಯೋಗಿಸುವ ಸೌಟನ್ನು ನೋಡಿ ಅದರಿಂದ ಬೇರೆ ಬೇರೆ ಕಲಾಕೃತಿಯನ್ನು ಮಾಡಿದರೆ ಒಳ್ಳೆಯದು ಅಂತ ಆಯಿತು. ಪ್ಲಾಸ್ಟಿಕ್ಕಿನಿಂದ ಇದು ಒಳ್ಳೆಯದು, ಸ್ವಲ್ಪ ಸೋಕೇಸ್ ಹೆಚ್ಚು ಸಹ ಕಾಲ ಬಾಳ್ವಿಕೆ ಬರ್ತದೆ. ಸುಮಾರು ಇದು ಹದಿನೈದು ವರ್ಷಕ್ಕೆ ಮೊದಲು ಇದೆಲ್ಲ ಟಚ್ ಕೊಟ್ಟಂಥ ಪೈಂಟ್ ಫಿನಿಶಿಂಗ್ ಮಾಡಿದಂಥ ವಸ್ತು ಇವತ್ತಿಗೆ ಏನು ಮಾಡಲಿಲ್ಲ, ಹುಳ ಬರುವುದಿಲ್ಲ. ಸೋಕೇಸಲ್ಲಿ ಲೈಟ್ ವೆಯ್ಟ್ ಆಗಿ ಸೋಕೇಸಲ್ಲಿ ಇಡಲಿಕ್ಕೆ ಆಗ್ತದೆ.
ಈ ಯುವಜನ ಸಂಯುಕ್ತ ಮಂಡಳಿ ಆಶ್ರಯದಲ್ಲಿ
ಆ ಕಾರಣಕ್ಕೆ ಇಂಥದ್ದನ್ನೊಂದು ಕಲಾಕೃತಿ ಮಾಡುವ ಅಂತ ಆಯಿತು.
ಓಕೆ, ಇಲ್ಲಿ ಏನೆಲ್ಲ ಇದೆ ನೀವೇ ವಿವರಿಸಿ.
ಪಂಚಸಪ್ತತಿ ಇಪ್ಪತ್ತು ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಪ್ರಮುಖ ಘಟ್ಟದಲ್ಲಿ ಇವತ್ತು ನೀಡಲಿಕ್ಕಿದ್ದೇವೆ.
ಇದರಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿಗಳನ್ನು ಮಾಡಿದ್ದೇನೆ. ಇದು ಚೆನ್ನೆ ಮನೆ ಅಂತ, ಇದು ಮ್ಯಾಜಿಕ್ ಜಗ್ ಅಂತ. ಇದರಲ್ಲಿ ವಿಭಿನ್ನವಾದಂಥ ಜಗ್ ಇದು.
ಪಂಚಸಪ್ತತಿ ಇಪ್ಪತ್ತು ಇಪ್ಪತ್ತೈದು ಅಂತ ಹೇಳಿದ್ರೆ
ನೀರು ಹಿಂದುಗಡೆಯಿಂದ ಹಾಕಿದರೆ ಮುಂದುಗಡೆಯಿಂದ ನೀರು ಬರ್ತದೆ, ಯಾವುದೇ ಕಾರಣಕ್ಕೂ ಹಿಂದುಗಡೆಯಿಂದ ನೀರು ಹೋಗುವುದಿಲ್ಲ.
ಪಂಚದ ಹೆಸರಿಗೆ ಸಂಬಂಧಪಟ್ಟ ಹೆಸರನ್ನು ಇಟ್ಟಾಗ ಯಾವುದೇ ಕಾರ್ಯಕ್ರಮ ಕೂಡ ಹಿಂದೆ ಬಿದ್ದಂತಹ ಇತಿಹಾಸ ಇಲ್ಲ.
ಒಂದು ನೋಡಿ ಈ ನೀರನ್ನು,
ಆದ ಕಾರಣ ಪಂಜಕ್ಕೆ ಸಂಬಂಧಪಟ್ಟಂತಹ ಮತ್ತು ಎಪ್ಪತ್ತೈದು ದಿವಸಗಳನ್ನು ಒಳಗೊಂಡಂತಹ ಒಂದು ಹೆಸರನ್ನು ಸೂಚಿ ಸೂಚಿಸುವಾಗ ನಮಗೆ ಸಂಸ್ಕೃತ ಸಂಸ್ಕೃತದಲ್ಲಿ
ಇದು ಇಲ್ಲಿ ಮಾತ್ರ ಬರ್ತವೆ. ಇದು ಮ್ಯಾಜಿಕ್ ಜಗ್ ಅಂತ ಇದರ ಹೆಸರು.
ದೊಡ್ಡ ಗೆರಟೆ
ಪಂಚಸಪ್ತತಿ ಅಂತ, ಸಪ್ತತಿ ಅಂದ್ರೆ ಎಪ್ಪತ್ತು, ಪಂಚ ಅಂದ್ರೆ ಐದು, ಹಾಗೆ ಎರಡು ಕೂಡಿ ಎಪ್ಪತ್ತೈದು ದಿವಸದ ಬೃಹತ್ ಸ್ವಚ್ಛತಾ ಅಭಿಯಾನವನ್ನು ಯುವಜನ ಸಂಯುಕ್ತ ಮಂಡಳಿ ರಿಜಿಸ್ಟರ್ Sullia ಇದು ಇದರ ಆಶ್ರಯದಲ್ಲಿ ನಡೆದಿದೆ.
ಆ ದೊಡ್ಡ ಗೆರಟೆ ಇದು. ಹಾಗೆ ಇನ್ನು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಧರ್ಮಗಳ ಚಿಹ್ನೆಗಳು ಇವೆ ಇಲ್ಲಿ. ಇನ್ನು ಸರ, ಉಂಗುರ ಹಾಗೂ ಕೈಬಳೆ, ಕೀಪಂಚಿ, ಹೀಗೆ ಚಿಟ್ಟೆ, ಆಮೆ ಅಂತ ಒಂದು ಪರ್ಸ್ ಇದು, ಸಣ್ಣ ಮಕ್ಕಳು ಎತ್ತಾಡಿಕೊಂಡು ಹೋಗುವಂಥದ್ದು.
ಬಹಳಷ್ಟು ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಹೆಸರು ಗಳಿಸಿದಂತಹ ಧ್ವಜಾಧಾರಿತ ನೌಕಾ ಕಾರ್ಯಕ್ರಮ ಅಂತ ಹೇಳ್ತೇವೆ ನಾವು, ಫ್ಲಾಗ್ಶಿಪ್ ಪ್ರೋಗ್ರಾಮ್.
ಇದು ಓಪನ್ ಮಾಡಲಿಕ್ಕೆ ಬರ್ತದೆ.
ಯಾವಾಗ ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂಚೂಣಿ ಕಾರ್ಯಕ್ರಮ ಅಂತ ಹೇಳುವಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಪಂಚಸಪ್ತತಿ ಇಪ್ಪತ್ತು ಇಪ್ಪತ್ತೈದರ ಸ್ವಚ್ಛತಾ ಅಭಿಯಾನ.
ಹೀಗೆ ಇನ್ನು ಜಿ ಜಿಂಕೆ, ದನದ ಮುಖ, ಮೊಸಳೆ, ಹಾಗೆ ನೂರು ನೂರ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿಗಳು ಇದೆ ನಮ್ಮಲ್ಲಿ ಗೆರಟೆಯಿಂದ.
ಈ ಸ್ವಚ್ಛತಾ ಅಭಿಯಾನದಲ್ಲಿ ಮೊದಲು ಆಲೋಚನೆ ಮಾಡಿದಾಗ ನಾವು ಇಪ್ಪತ್ತು ಯುವಕ ಮಂಡಲ ಬರ್ಬೋದು, ಇಪ್ಪತ್ತು ಯುವಕ ಮಂಡಲ ಅಥವಾ ಇಪ್ಪತ್ತು ಯುವತಿ ಮಂಡಲ ಭಾಗವಹಿಸಬಹುದು ಅನ್ನುವ ಒಂದು ಊಹೆ ಇತ್ತು.
ಹೌದು ಹೌದು. ಇನ್ನು ರಥಗಳು ನೋಡಿ, ಇದು ವಿಭಿನ್ನ ಚಲಿಸುವಂಥ ರಥ ಅದು.
ಆದ್ರೆ ಆ ಎಲ್ಲ ನಿರೀಕ್ಷೆಯನ್ನು ಮೀರಿ ಕೂಡ ಸುಮಾರು ಐವತ್ತು ಯುವಕ ಯುವತಿ ಮಂಡಲಗಳು ಸಕ್ರಿಯವಾಗಿ ಎಪ್ಪತ್ತೈದು ದಿವಸ ಕೂಡ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡದ್ದು ಅಂತ ಹೇಳಿದ್ರೆ ಇದು ಸುಳ್ಯದ ಒಂದು ಸಣ್ಣ ಮಟ್ಟಿನ ಇತಿಹಾಸ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ.
ನೋಡಿದ್ದು ಗಣಪತಿ, ಗೆರಟೆಯಿಂದ ಗಣಪತಿ ಮಾಡಿರುವಂಥದ್ದು ಸಂಪೂರ್ಣ ಗೆರಟೆಯಿಂದ. ಹಾಗೆ ಇದು ವಿಶೇಷವಾದಂಥ ತೆಂಗಿನಕಾಯಿ. ಇದರಲ್ಲಿ ಎಲ್ಲ ತೆಂಗಿನಕಾಯಿಯಲ್ಲಿ ಮೂರು ಕಣ್ಣು ಬರ್ತವೆ ಸ್ವಾಭಾವಿಕ. ಇದರಲ್ಲಿ ಎರಡು ಕಣ್ಣು, ಇದರಲ್ಲಿ ನಾಲ್ಕು ಕಣ್ಣಿನ ತೆಂಗಿನಕಾಯಿ.
ಸುಮಾರು ಎಪ್ಪತ್ತೆರಡು ದಿವಸ ಕೂಡ ನಿರಂತರವಾಗಿ ಕಸ ಎತ್ತುವುದಾಗಿರ್ಲಿ, ನಮ್ಮದು ದೂರದೃಷ್ಟಿತ್ವದ ಕಾರ್ಯಕ್ರಮ ಸ್ವಚ್ಛತಾ ಅಭಿಯಾನ ಅಂತ ಹೇಳಿದ್ರೆ ಯಾವಾಗ ಸ್ವಚ್ಛ ಕಸ ಹಾಕುವುದು ಮತ್ತು ಕಸ ಎತ್ತುವುದು ನಿರಂತರವಾದ ಕಾರ್ಯ ಆಗ್ತದೆ.
ಇದು ಸಾಮಾನ್ಯವಾಗಿ ಎಲ್ಲಿ ರೇರ್, ಸಿಗುವುದೇ ಇಲ್ಲ. ಹೌದು, ಇದು ಸುಮಾರು ಮೂರುವರೆ ಕೆ ಜಿ ತೂಕ ಇರುವಂಥ ಒಂದು ತೆಂಗಿನಕಾಯಿ ಅದದು. ಸುಮಾರು ಒಂದೂವರೆ ಲೀಟರ್ ನೀರು ಹಿಡಿಯುತ್ತದೆ ಇದರಲ್ಲಿ.
ನಿಮಗೀಗ ಒಂದು ನೋಡುವಾಗಲೇ ಅದರ ಸ್ವರೂಪ, ಅದರ ಶಕ್ತಿ
ಆದ ಕಾರಣ.
ಹಾ, ಹೌದು ಹೌದು, ಆ ತೆಂಗಿನಕಾಯಿಂದ ಏನು ಮಾಡ್ಬೋದು ಅಂತ ಹೌದು ಯೋಚನೆ ಮಾಡಿ ಮಾಡ್ತಾ ಇದ್ದೇನೆ.
ಎಲ್ಲ ಅಲ್ವಾ? ವೀಕ್ಷಕರೇ, ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ವಿಭಿನ್ನ ಬಗೆಯಲ್ಲಿ ಪ್ರದರ್ಶನದಲ್ಲಿರುವಂಥದ್ದು. ಕೇವಲ ಗೆರಟೆಯಿಂದಲೇ ಕಲಾತ್ಮಕವಾದಂಥ ಏನು ವಿಶೇಷ ವಸ್ತುಗಳನ್ನು ತಯಾರಿಸಿದಂಥ ಗೆರಟೆ ಶಿಲ್ಪಿ ಅಂತಲೇ ಕರೆಯಲ್ಪಡುವಂಥ ರೋಹಿತ್ ಚೀಮುಳ್ಳು ಅವರು ಅತ್ಯಂತ ಸುಂದರವಾದ ಒಂದು ಕಲಾಕೃತಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಖಂಡಿತವಾಗಿಯೂ ಇನ್ನೊಂದು ದಿವಸ ಅವರ ಮನೆಗೆ ಹೋಗಿ ನಾವು ಇದನ್ನು ಮತ್ತಷ್ಟು ಅವರ ಪೂರ್ಣ ಒಂದು ಸ್ಟೋರಿಯನ್ನು ಮಾಡುವವರಿದ್ದೇವೆ. ಇವತ್ತು ಈ ಪ್ರದರ್ಶನದಲ್ಲಿ ಸಿಕ್ಕಿದ್ದಾರೆ. ಈ ಒಂದು ಪ್ರದರ್ಶನ ಮಳಿಗೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ನಾನು ದುರ್ಗಾಕುಮಾರ್ ನಾಯಕರೇ, Suddinewssullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತಾನು ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometres ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.